ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯಿತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವರ್ಷದ ಸರ್ಕಾರದ ಸೌಲಭ್ಯಗಳನ್ನು ಒಳಗೊಂಡ ದಿನದರ್ಶಿಕೆ ಬಿಡುಗಡೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಪಂಚಾಯಿತಿ ವತಿಯಿಂದ ಸರ್ಕಾರದ ಸೌಲಭ್ಯಗಳನ್ನು ಒಳಗೊಂಡ ಎರಡು ಸಾವಿರದ ಇಪ್ಪತ್ನಾಲ್ಕನೇ ನೂತನ ವರ್ಷದ ದಿನದರ್ಶಿಕೆ ಕ್ಯಾಲೆಂಡರ್ ಅನ್ನು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಕೆಎಸ್ ರವಿ ಹಾಗೂ ಪಂಚಾಯಿತಿಯ ಉಪಾಧ್ಯಕ್ಷೆ ಲಕ್ಷ್ಮಮ್ಮ ಮತ್ತು ಸದಸ್ಯರು ಬಿಡುಗಡೆಗೊಳಿಸಿ ವಿತರಿಸಿದರು.
ಈ ದಿನ ನಮ್ಮ ಕೆಂಪಿ ಗ್ರಾಮ ಪಂಚಾಯತ್ ವತಿಯಿಂದ ಹಾಗೂ ನಮ್ಮ ಆಡಳಿತ ಮಂಡಲದ ವತಿಯಿಂದ ಗ್ರಾಮ ಪಂಚಾಯತಿಯ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಒಂದು ಕ್ಯಾಲೆಂಡರ್ ಬಿಡುಗಡೆಗೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಎಲ್ಲರೂ ಕೂಡ ಬಂದಿದ್ದಾರೆ. ಈ ಒಂದು ಕ್ಯಾಲೆಂಡರ್ನಲ್ಲಿ ನಾವು ಗ್ರಾಮ ಪಂಚಾಯತಿಯ ಕಾರ್ಯಕ್ರಮಗಳ ಬಗ್ಗೆ ಇಲ್ಲಿ ಲೋಗೋಗಳನ್ನು ನಾವು ಹಾಕ್ಸಿದ್ದೀವಿ. ವಸತಿ, ಜಲ್ ಜೀವನ್ ಮಿಷನ್ನು ಮತ್ತು ಮರ ಮರ ಮನ್ನರ ಮನರೇಗಾ ಮತ್ತು ಕರ್ನಾಟಕ ಸರ್ಕಾರ ಮತ್ತು ಸ್ವಚ್ಛ ಭಾರತ ಮಿಷನ್ನು ಮತ್ತು ಜಿಲ್ಲಾ ಮೈಸೂರು ಲೋಗೋ ಇವುಗಳನ್ನು ಕೂಡ ಅಳವಡಿಸಿ ಜನರಲ್ಲಿ ಜಾಗೃತಿ ಮೂಡಿಸಲಿಕ್ಕೆ ನಾವು ಈ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತೇವೆ. ಮತ್ತು ಗ್ರಾಮದ ಪ್ರಮುಖ ಅಂಗನವಾಡಿ ಮತ್ತು ಶಾಲೆಗಳು ಕೂಡ ಈ ಕ್ಯಾಲೆಂಡರ್ಗಳನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ.
ಬಸವಣ್ಣವ್ರು ಪಂಚಾಯತಿ ಇವತ್ತು ಬಂದಾರ?
ಆ ಬರಲ್ಲ, ಏನೋ ಬಂದಾರೆ ಇವತ್ತು.
ಹಾ, ಅಲ್ಲ, ಕಾರಣ ಏನೋ ಅದ.
ಏ.
ಏನು ಇಲ್ಲ ಅಂದ್ರಾಗ ನಂಗೆ ಅರ್ಥವಾಗಲ್ವಾ? ನಾನು ರಾಜಕಾರಣ, ಆ ನಾನು ರಾಜಕಾರಣ ನಾನು.
ಎಳಿತ ಎಳಿತ ಹಾಕಿರಿ. ಅಲ್ಲಿ ಎಳಿತ ಅದು
ಆ?
ನಾವು ಗ್ರಾಮ ಪಂಚಾಯತ್ ಸದಸ್ಯರು ಗಿರೀಶ್ ಪೀಡಿ, ಕೆಂಪಿ ಸಿದ್ದನಹುಂಡಿ ಗ್ರಾಮ ಪಂಚಾಯತಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೂತನ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಪ್ರ- ಪ್ರತಿಯೊಂದು ಈ ಸ- ಪಂಚಾಯತಿ ಸೌಲಭ್ಯಗಳನ್ನ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮದ ಆ, ಪ್ರಜೆಗಳು ಕೂಡ ಉಪಯೋಗ ಪಡಿಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಹಾಗೂ ಗ್ರಾಮ ಪಂಚಾಯತಿಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಿರೂಪಿಸ್ತಾ ಇದ್ದೀವಿ. ಸೊ ಇದನ್ನ ಪ್ರ- ಪ್ರಜೆಗಳೆಲ್ಲ ಆ, ಇದನ್ನ ಉಪಯೋಗ ಪಡ್ಕೋಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದೀವಿ. ಹಲೋ. ಹಲೋ.